ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. PARIMALA GRANTHAದ ಚಿಂತನೆಯಲ್ಲಿ ಇಲ್ಲಿಯ ತನಕ 40 ಭಾಗಗಳು ಮುಗಿದಿವೆ. ಇವತ್ತಿನ ದಿವಸ 41ನೆಯ ಭಾಗದ ಶ್ರವಣವನ್ನು ನಾವು ಮಾಡಬೇಕು. ಒಟ್ಟು 4 ಅಧ್ಯಾಯಗಳಿಂದ ಕೂಡಿರುವ PARIMALA GRANTHAದ ಮೊದಲನೆಯ ಅಧ್ಯಾಯದಲ್ಲಿ ಪುನಃ 4 ಪಾದಗಳಿವೆ. ಮೊದಲ 2 ಪಾದಗಳಲ್ಲಿ ಪರಮಾತ್ಮನಲ್ಲಿ ಎಲ್ಲ ಶಬ್ದಗಳು ಸಮನ್ವಯಗೊಳ್ಳುತ್ತವೆ. ವೇದದಲ್ಲಿರುವ ಪ್ರತಿಯೊಂದು ಶಬ್ದಗಳು ಕೂಡ ಪರಮಾತ್ಮನ ಹೆಸರನ್ನೇ ಹೇಳುವಂಥ ಶಬ್ದಗಳಾಗಿವೆ. ಆ ಪರಮಾತ್ಮನನ್ನು ಹೇಳುವ ಶಬ್ದಗಳು ಒಟ್ಟು 2 ವಿಧ. ಕೆಲವೊಂದು ಶಬ್ದಗಳು ವ್ಯಕ್ತಿವಾಚಕಗಳಾಗುತ್ತವೆ. ಉದಾಹರಣೆಗೆ ಇಂದ್ರ, ವಾಯು, ಆಕಾಶ ಇವೆಲ್ಲ ವ್ಯಕ್ತಿವಾಚಕವಾದ ಶಬ್ದಗಳು. ಇನ್ನು ಕೆಲವೊಂದು ಶಬ್ದಗಳಿವೆ, ಸರ್ವಗತ, ಅತ್ತ ಮೊದಲಾದ ಶಬ್ದಗಳು. ಈ ಶಬ್ದಗಳು ಗುಣವಾಚಕ ಆಗಿವೆ. ವ್ಯಕ್ತಿವಾಚಕ ಶಬ್ದವನ್ನು ನಾಮಾತ್ಮಕ ಶಬ್ದ ಅಂತ ಕರೀತಾರೆ. ಗುಣವಾಚಕವಾದ ಎಲ್ಲೆಡೆಯೂ ಇದ್ದಾನೆ, ಸರ್ವಗತ, ಅತ್ತ ಎಲ್ಲವನ್ನೂ ತಿನ್ನುತ್ತಾನೆ, ಇವೆಲ್ಲವೂ ಕೂಡ ಗುಣವಾಚಕವಾದ ಶಬ್ದಗಳು. ಇದನ್ನು ಯೌಗಿಕ ಶಬ್ದ ಅಂತ ಕರೀತಾರೆ. ಹೀಗೆ ಶಬ್ದಗಳು ಒಟ್ಟು 2 ವಿಧ. ಅದನ್ನು ಸಂಸ್ಕೃತದಲ್ಲಿ ನಾಮಾತ್ಮಕ ಶಬ್ದ ಹಾಗೂ ಯೌಗಿಕವಾದ ಶಬ್ದ ಅಂತ ಕರೀತಾರೆ. ಮೊದಲ 2 ಪಾದಗಳಲ್ಲಿ ಇದರ ಸಮನ್ವಯವನ್ನೇ ಮಾಡಿದ್ರು. ಮೊದಲು ನಾಮಾತ್ಮಕ ಶಬ್ದಗಳು ಪರಮಾತ್ಮನಲ್ಲಿ ಸಮನ್ವಯಗೊಳ್ಳುತ್ತವೆ ಎಂಬುದರ ಪ್ರತಿಪಾದನೆಯನ್ನು ಮಾಡಿದ್ರು. ಮುಂದೆ ಎರಡನೆಯ ಪಾದದಲ್ಲಿ ಯೌಗಿಕವಾದ ಸರ್ವಗತ, ಅತ್ತ ಮೊದಲಾದ ಶಬ್ದಗಳು ಪರಮಾತ್ಮನಲ್ಲಿ ಸಮನ್ವಯಗೊಳ್ಳುತ್ತವೆ ಅನ್ನೋದನ್ನು ಕೂಡ ಹೇಳಿದ್ರು. ಈಗ ಮೂರನೆಯ ಪಾದ ಏನು ಹೇಳುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಕೆಲವು ಶಬ್ದಗಳಿವೆ, ಅವು ಪರಮಾತ್ಮನನ್ನು ಹೇಳುತ್ತವೆ, ಬೇರೆಯವರನ್ನು ಹೇಳುತ್ತೆ. ಉದಾಹರಣೆಗೆ ಭೂಮಿ, ಆಕಾಶ ಇವುಗಳೆಲ್ಲವನ್ನು ಧಾರಣೆ ಮಾಡಿರುವ ವ್ಯಕ್ತಿ ಯಾರು ಎಂಬ ಜಿಜ್ಞಾಸೆ ನಮಗೆ ಉಂಟಾದರೆ ಪುರಾಣಗಳಲ್ಲಿ 2 ಬಗೆಯ ಮಾತುಗಳು ಕಾಣಿಸುತ್ತವೆ. ಒಂದು ಬಗೆಯ ವಚನಗಳು ಪರಮಾತ್ಮನೇ ಸಕಲಕ್ಕೂ ಕೂಡ ಆಧಾರ, ಮಹಾವಿಷ್ಣುವೇ ಸಕಲಕ್ಕೂ ಕೂಡ ಆಧಾರ ಅಂತ ಪ್ರತಿಪಾದನೆ ಮಾಡಿದ್ರೆ, ಇನ್ನು ಕೆಲವು ವಾಕ್ಯಗಳು ರುದ್ರದೇವರು ಸಕಲಕ್ಕೂ ಕೂಡ ಆಧಾರ ಎಂಬುದಾಗಿ ಪ್ರತಿಪಾದನೆ ಮಾಡುತ್ತವೆ. ಇನ್ನು ಕೆಲವು ವಾಕ್ಯಗಳು ಷಣ್ಮುಖನನ್ನು, ಇಂದ್ರನನ್ನು, ವಿನಾಯಕನನ್ನು ಸಕಲಕ್ಕೂ ಆಧಾರ ಎಂಬುದಾಗಿ ಪ್ರತಿಪಾದನೆ ಮಾಡುತ್ತವೆ. ಹೀಗೆ ವೇದದಲ್ಲೇ ನಮಗೆ ಗೊಂದಲ ಉಂಟಾಗ್ಬಿಡುತ್ತೆ.
ವಿಷ್ಣು ಭೂಮಿ, ಸ್ವರ್ಗ, ಅಂತರಿಕ್ಷ ಇವೆಲ್ಲವನ್ನು ಕೂಡ ಧಾರಣೆ ಮಾಡಿದಾನೋ ಅಥವಾ ಬೇರೆ ದೇವತೆಗಳು ಇದನ್ನು ಧಾರಣೆ ಮಾಡಿದಾರೋ? ಅಯ್ಯೋ, ನಮಗನ್ಸುತ್ತೆ ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಲ್ಲ ಅಂತ. ಇದೆಲ್ಲ ತುಂಬ ಬೃಹತ್ತಾದ ಪದಾರ್ಥಗಳಾದ್ದರಿಂದ ಇವುಗಳನ್ನು ಹೇಗೆ ಮಹಾವಿಷ್ಣು ಧಾರಣೆ ಮಾಡಿದಾನೆ ಅನ್ನೋದನ್ನು ಈ ಪಾಂಚಭೌತಿಕವಾದ ಚಕ್ಷುಸ್ಸಿನಿಂದ ನಮಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ವೇದಕ್ಕೆ ಶರಣಾಗತರಾಗಬೇಕು. ವೇದ ಹೇಳಿದಂತೆ ನಾವು ಜಿಜ್ಞಾಸೆಯನ್ನು ಮುಂದುವರಿಸಬೇಕು. ಆದರೆ ವೇದಗಳಲ್ಲೇ ಗೊಂದಲ ಉಂಟಾಗ್ಬಿಡುತ್ತೆ. ಕೆಲವು ವೇದವಾಕ್ಯಗಳು ಮಹಾರುದ್ರ ದೇವರಲ್ಲಿ, ಇನ್ನು ಕೆಲವು ವೇದವಾಕ್ಯಗಳು ಚತುರ್ಮುಖ ಬ್ರಹ್ಮದೇವರಲ್ಲಿ, ಇನ್ನು ಕೆಲವು ವೇದವಾಕ್ಯಗಳು ಮಹಾವಿಷ್ಣುವಿನಲ್ಲಿ ತಾತ್ಪರ್ಯವನ್ನು ಹೊಂದಿರುತ್ತವೆ. ಹಾಗಿದ್ದರೆ ಯಾವುದು ಸರಿ ಯಾವುದು ತಪ್ಪು ಎಂಬ ನಿರ್ಧಾರ ನಮ್ಮಿಂದ ಅತ್ಯಂತ ಕಠಿಣ ಆಗ್ತಾಲೇ ಹೋಗುತ್ತೆ. ಈ ಒಂದು ಜಟಿಲವಾದ ಸಮಸ್ಯೆಯನ್ನು ಪರಿಹಾರ ಮಾಡುವುದಕ್ಕೋಸ್ಕರವೇ ಈ ಮೂರನೇ ಚಾಪ್ಟ್ರು ಪ್ರಾರಂಭ ಆಗುತ್ತೆ. ಅಂದರೆ ಮೂರನೆಯ ಪಾದ. ಮೊದಲನೇ ಅಧ್ಯಾಯದಲ್ಲಿ ಒಟ್ಟು 4 ವಿಭಾಗಗಳಿರುತ್ತೆ. ಅದರಲ್ಲಿ ಮೂರನೇ ವಿಭಾಗ ಅಂದರೆ ಮೂರನೆಯ ಪಾದ. ಅದರಲ್ಲಿ ಇದನ್ನು ಹೇಳ್ತಾ ಹೋಗ್ತಾರೆ. ಉದಾಹರಣೆಗೆ ಭೂಮತ್ವ, ದುಬ್ಬಾಧ್ಯಾಯತನತ್ವ ಇವೆಲ್ಲ ಶಬ್ದಗಳು. ಭೂಮತ್ವ ಅಂತಂದರೆ, ಭೂಮ ಅಂತಂದರೆ ಸಕಲ ಗುಣ ಪರಿಪೂರ್ಣ ಅಂತ ಅರ್ಥ. ಸಕಲ ಗುಣ ಪರಿಪೂರ್ಣ ಮಹಾವಿಷ್ಣುವೇ ಯಾಕಾಗಬೇಕು, ಉಳಿದವರು ಯಾಕಾಗಬಾರ್ದು, ಮನುಷ್ಯರು ಯಾಕಾಗಬಾರ್ದು ಅನ್ನೋ ಜಿಜ್ಞಾಸಕ್ಕೆ ಇಲ್ಲಿ ಅತ್ಯಂತ ನಿಖರವಾಗಿ ಸಂಶಯವಿಲ್ಲದೆ ಪರಿಹಾರವನ್ನು ಹೇಳ್ತಾ ಹೋಗ್ತಾರೆ. ಇನ್ನು ಕೆಲವೊಂದು ಶಬ್ದಗಳಿವೆ. ಪೃಥಿವಿ ಮೊದಲಾದ ಲೋಕಗಳಿಗೆ ಆಧಾರವಾಗಿರುವಿಕೆ, ಪೃಥಿವ್ಯಾದ್ಯಾಧಾರತ್ವ, ಈ ಮೊದಲಾದ ಶಬ್ದಗಳಿವೆ. ಇವುಗಳು ಕೂಡ ಕೆಲವೊಂದು ರುದ್ರದೇವರನ್ನು ಹೇಳುತ್ತವೆ, ಕೆಲವೊಂದು ಪರಮಾತ್ಮನನ್ನು ಹೇಳುತ್ತವೆ. ಹಾಗಿದ್ರೆ ಇಲ್ಲೂ ಕೂಡ ನಮಗೆ ಗೊಂದಲವೇ ಉಂಟಾಯಿತು. ದುಬ್ಬಾಧ್ಯಾಯತನರು ಕೇವಲ ದೇವತೆಗಳು ಮಾತ್ರ ಅಂತ ಅಷ್ಟೇ ಅಲ್ಲ, ಜೀವರು ಕೂಡ ಆಗಬಹುದು. ಜೀವರು ಕೂಡ ದುಬ್ಬಾಧ್ಯಾಯತನರಾಗಲಿ. ಅರ್ಥಾತ್ ಸ್ವರ್ಗಲೋಕ, ಅಂತರಿಕ್ಷಲೋಕ, ಭೂಲೋಕ, ಅಧೋಲೋಕ, ಊರ್ಧ್ವಲೋಕ, ಈ ಎಲ್ಲ ಲೋಕಗಳನ್ನು ಅದೆಷ್ಟೋ ಜೀವರುಗಳು ಸೇರಿ ಧಾರಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಥವಾ ಪ್ರಕೃತಿ ಇದನ್ನು ಧಾರಣೆ ಮಾಡಿದೆ ಅಂತ ಕೂಡ ಹೇಳ್ಬೋದು. ಅಥವಾ ದೇವತೆಗಳು ಧಾರಣೆ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೀಗಿರಬೇಕಾದ್ರೆ ಪರಮಾತ್ಮನೇ ಸಕಲ ಲೋಕಗಳನ್ನು ಧಾರಣೆ ಮಾಡಿದ್ದಾನೆ ಅಂತ ಪ್ರತಿಪಾದನೆ ಮಾಡುವುದು ಹೇಗೆ? ಈ ಒಂದು ಜಿಜ್ಞಾಸೆಯನ್ನು ಮುಂದಿಟ್ಟು ಇದಕ್ಕೆ ಮನದಟ್ಟಾಗುವಂತೆ ಅತ್ಯಂತ ನಿಖರವಾದ ಉತ್ತರವನ್ನು ಪ್ರಾರಂಭದಲ್ಲೇ ಮಾಡಿದ್ದಾರೆ. ಅಜಾಯಮಾನೋ ಬಹುಧಾ ವಿಜಾಯತೆ, ಈ ಎಲ್ಲ ವಾಕ್ಯಗಳನ್ನು ಗಮನಿಸಿದಾಗ ನಮಗೆ ಚತುರ್ಮುಖ, ಮಹಾರುದ್ರ, ಗಣಪತಿ, ಇಂದ್ರ ಈ ಎಲ್ಲ ದೇವತೆಗಳು ಯಾರಿಂದ ಮೋಕ್ಷವನ್ನು ಹೊಂದುತ್ತಾರೋ ಅಂಥವನು ಮಾತ್ರ ಎಲ್ಲ ಲೋಕಗಳನ್ನು ಧಾರಣೆ ಮಾಡಿದಾನೆ ಎಂಬುದಾಗಿ ಶ್ರುತಿಯ ಹಿಂದೆ ಮುಂದಿನ ವಾಕ್ಯಗಳಲ್ಲಿ ಅತ್ಯಂತ ನಿಖರವಾಗಿ ಹೇಳ್ತಾ ಹೋಗಿದ್ದಾರೆ. ಚತುರ್ಮುಖ ಬ್ರಹ್ಮದೇವರು ಮೊದಲಾದವರೂ ಕೂಡ ಮೋಕ್ಷವನ್ನು ಹೊಂದಬೇಕಾದರೆ ಮತ್ತೊಬ್ಬ ವ್ಯಕ್ತಿಯ ದಾಸಭಾವನ ಹೊಂದಬೇಕು, ಅವರ ಅಧೀನವಾಗಿ ಇವರು ಬದುಕಬೇಕು. ಇಂಥವರು ಹೇಗೆ ಸ್ವತಂತ್ರರಾಗಿ ಎಲ್ಲ ಲೋಕಗಳನ್ನು ಧಾರಣೆ ಮಾಡಲಿಕ್ಕೆ ಸಾಧ್ಯ? ಕೇವಲ ಆ ದಾಸತನದಲ್ಲಿ ಆ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಅವನ ಅಪ್ಪಣೆಯಂತೆ ಅವನೇ ನೀಡಿದ ಶಕ್ತಿಯನ್ನು ಉಪಯೋಗಿಸಿಕೊಂಡು ಇವರು ಕೆಲವೊಂದು ಲೋಕಗಳನ್ನು ಧಾರಣೆ ಮಾಡ್ತಾರೆ ಹಾಗೂ ಸೃಷ್ಟ್ಯಾದಿ ಪ್ರಕ್ರಿಯೆಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ ಹೊರತು ಇವರ ಸ್ವಂತ ಶಕ್ತಿ ಎಲ್ಲೂ ಇಲ್ಲ. ಹಾಗಾಗಿ ಮಹಾವಿಷ್ಣುವಿನಲ್ಲಿ ಮಾತ್ರ ಮುಕ್ತೋಪಸೃಪ್ಯತ್ವ ಮೊದಲಾದ ಲಿಂಗಗಳು ಪೂರ್ಣವಾಗಿ ಹೊಂದಾಣಿಕೆ ಆಗುತ್ತವೆ. ಉಳಿದವರಲ್ಲಿ ಯಾವ ಗುಣಗಳು ಕೂಡ ಹೊಂದಾಣಿಕೆ ಆಗೋದಿಲ್ಲ. ಅವು ಆ ವ್ಯಕ್ತಿಗಳನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರಬೇಕಾದ್ರೆ ಇನ್ನು ಉಳಿದ ಪ್ರಕೃತಿಯಾಗಲಿ, ಜಡವಾದ ಒಂದು ಪ್ರಕೃತಿ ಆಗಲಿ, ಜೀವರಾಗಲಿ ಊಹಾತೀತವಾಗಿ ಲೋಕಗಳನ್ನು ಧಾರಣೆ ಮಾಡ್ತಾರೆ ಅಂತ ಹೇಳುವಂಥದ್ದು ನಂಬಲಿಕ್ಕೆ ಅತ್ಯಂತ ದೂರದಲ್ಲಿರುವಂಥ ವಿಚಾರವಾಗಿದೆ. ಹಾಗಾಗಿ ಯಾರು ಸರ್ವತಂತ್ರ ಸ್ವತಂತ್ರನೋ, ಸರ್ವಸ್ವಾಮಿಯೋ, ಎಲ್ಲರನ್ನೂ ಕೂಡ ಮೋಕ್ಷಕ್ಕೆ ಕರೆದೊಯ್ಯುವ ಮಹಾಚೇತನನೋ ಅವನು ಮಾತ್ರ ಸ್ವರ್ಗಲೋಕ, ಭೂಲೋಕ, ಅಂತರಿಕ್ಷಲೋಕ, ಅಧೋಲೋಕ, ಊರ್ಧ್ವಲೋಕ ಮೊದಲಾದ ಸಕಲ ಲೋಕಗಳನ್ನು ಧಾರಣೆ ಮಾಡಲಿಕ್ಕೆ ಸಾಧ್ಯ. ಉಳಿದವರಿಂದ ಇದು ಸಾಧ್ಯವೇ ಇಲ್ಲ. ಈ ಒಂದು ಅಭೂತಪೂರ್ವವಾದ ಪ್ರಮೇಯದೊಂದಿಗೆ ಈ ಮೂರನೆಯ ಪಾದ ಪ್ರಾರಂಭವಾಗುತ್ತೆ. ಏತನ್ಮೂಲಕವಾಗಿ ದುಬ್ಬಾಧ್ಯಾಯತನತ್ವ ಎಂಬ ಏನೊಂದು ಲಿಂಗ ಇದೆ, ಅದು ಉಳಿದವರಲ್ಲಿ ಬರೋದಿಲ್ಲ, ಪರಮಾತ್ಮನಲ್ಲಿ ಮಾತ್ರ ಇದೆ. ಹೀಗೆ ನಾವು ಪರಮಾತ್ಮನನ್ನು ಧ್ಯಾನ ಮಾಡಬೇಕು ಹಾಗೂ ಉಪಾಸನೆ ಮಾಡಬೇಕು. ಅವನ ವಿಷಯದಲ್ಲಿ ನಾವು ಜಿಜ್ಞಾಸೆಯನ್ನು ಮುಂದುವರಿಸಬೇಕು. ಆಗ ಪರಮಾತ್ಮನ ದಿವ್ಯ ಅನುಗ್ರಹ ನಮಗೆ ಉಂಟಾಗುತ್ತೆ ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.